ನೋಡಿ, ಶೃಂಗೇರಿ ಕ್ಷೇತ್ರದ ಶಾಸಕ TD ರಾಜೇಗೌಡರು ನಾವು ಫೋಟೋದಲ್ಲಿ ತೋರಿಸ್ತಾ ಇದ್ದೀವಿ. ಇವರೇ ಮಹಾನುಭಾವರು MLA, Sringeri ಕ್ಷೇತ್ರದ MLA. So TD ರಾಜೇಗೌಡರು ಅವರು MLA ಆದಮೇಲೆ ಅವರ ಆಸ್ತಿಗೂ ಮೀರಿ ಅಕ್ರಮವಾಗಿ ಗಳಿಸಿರುವುದು 124 ಕೋಟಿ ಕಣ್ರಿ. ಒಂದಲ್ಲ ಎರಡಲ್ಲ, 124 ಕೋಟಿ ಅಕ್ರಮವಾಗಿ ಮಾಡಿದ್ದಾರೆ. ಅಂದರೆ ಅವರ ಆಸ್ತಿನ ಮೀರಿ ಮಾಡಿರುವಂತಹದ್ದು, ಅಕ್ರಮವಾಗಿ ಮಾಡಿರುವಂತಹದ್ದು. ಸ್ವಲ್ಪ ಕೇಳಿಸ್ಕೊಳ್ಳಿ ನೀಟಾಗಿ. MLA ಆದಮೇಲೆ ಯಾವ್ಯಾವ ಥರ ಆಟಗಳನ್ನ ಇವರು ಆಡ್ತಾರೆ. MLAಗಳಿಗಿಂತ ಅಂದರೆ ಆಗೋಕ್ಕಿಂತ ಮುಂಚೆಯೇ ಅಯ್ಯೋ ಅಕ್ಕ ತಾಯಿ ಮಹಾನ್ ಭಾವ್ರೆ ನಮಗೊಂದು ಓಟ್ ಹಾಕಿ ನಿಮಗೆಲ್ಲ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಅದೇ MLA ಆದಮೇಲೆ ಏನು ಮಾಡ್ತಾರೆ ಹೇಳಿ? ಅವರ ಆಸ್ತಿಗಿಂತ ಜಾಸ್ತಿ ಆಸ್ತಿಗಳನ್ನ ಅಕ್ರಮವಾಗಿ ಮಾಡ್ತಾರೆ. ಇಲ್ಲಿ ಜನರನ್ನ ಬಿಟ್ಟೋಗ್ತಾರೆ, ನೀವು ಏನಾರು ಮಾಡ್ಕೊಳ್ಳಿ, ನಿಮ್ಮ ಕರ್ಮಗಳು ನಮಗೆ ಯಾಕೆ ಅಂತ. ಇವರು ಇಲ್ಲಿ ಆಸ್ತಿ ಮಾಡೋದ್ರಲ್ಲಿ ಬ್ಯುಸಿ ಆಗಿರ್ತಾರೆ ಈ MLA. So ಇವರು ಮಾತ್ರ ಅಲ್ಲ, ಇವರ ಫ್ಯಾಮಿಲಿ ವಿರುದ್ಧವೂ ಈಗ FIR ದಾಖಲಾಗಿದೆ. ಇವರ ಪತ್ನಿ ಪುಷ್ಪ ಹಾಗೆ ಮಗ ರಾಜದೇವ್ ವಿರುದ್ಧವೂ ಕೂಡ FIR ದಾಖಲಿಸಿದ್ದಾರೆ. ಯಾಕಂದರೆ ಇವರು MLAಗಳು ಮಾಡಿದ್ರೆ ಅವರೊಬ್ಬರಿಗೆ ಅವ್ರ ಹೆಸರಲ್ಲಿ ಮಾತ್ರ ಮಾಡಲ್ಲ, ಅವ್ರ ಹೆಂಡತಿ ಹೆಸರಲ್ಲಿ, ಅವ್ರ ಮಕ್ಕಳ ಹೆಸರಲ್ಲಿ, ಎಲ್ಲರ ಹೆಸರು ಮಾಡ್ತಾರೆ. ಈಗ ನಾವು 1 ಕೋಟಿ ಆಸ್ತಿ ಅಂತ ಹೇಳಿದ್ರೆ 1 ಕೋಟಿಗೆ ಎಷ್ಟು ಸೊನ್ನೆ ಅಂತ ಜನಗಳು ನಾವೆಲ್ಲ ಎಣಿಸ್ತಾ ಕೊಡ್ತೀವಿ. ಆದರೆ ಇವರು 124 ಕೋಟಿ ಎಷ್ಟು ಸೊನ್ನೆ ಬರುತ್ತೆ ನೋಡಿ. ಅಲ್ಲೋಡಿ, ಅವ್ರ ಮಗನ ಫೋಟೋ ತೋರಿಸ್ತಿದ್ದೀವಿ. ಇವರೇ ರಾಜದೇವ್ ಅವರ ಮಗ, TD Rajegowda Sringeri ಕ್ಷೇತ್ರದ MLA ಅವರ ಮಗ. ಸೊ ರಾಜದೇವ್ ತೋರಿಸ್ತಾ ಇದ್ದೀವಿ ಫೋಟೋನ. ಹಾಗೆ ಇವರ ಪತ್ನಿ ಪುಷ್ಪಾ ರಾಜೇಗೌಡ. ಸೊ TD Rajegowda ಅವರ ಪತ್ನಿ ಪುಷ್ಪಾ ರಾಜೇಗೌಡ, ಇವರ ವಿರುದ್ಧವೂ ಸಹ FIR ದಾಖಲಿಸಿದ್ದಾರೆ. ನೋಡಿ, ನೀವೆಲ್ಲ ನಮ್ಮ MLA ಕೆಲಸ ಮಾಡಿಕೊಡ್ತಾರೆ, ರೋಡ್ ಮಾಡಿಕೊಡ್ತಾರೆ, ನೀರು ಮಾಡಿಕೊಡ್ತಾರೆ, ಅದು ಇದು ಅಂತೀರಾ. ಬಟ್ ಇವರ ಅಕ್ರಮಗಳು ನೋಡಿ ಹಿಂಗೆ.